ಹಾಯ್ ಫ್ರೆಂಡ್ಸ್, Raita Bandu Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸೌತೆಕಾಯಿ ಕೃಷಿಯ ಬಗ್ಗೆ ತಿಳಿಸ್ಕೊಡ್ತೀನಿ. ನಾವು ಕಡಿಮೆ ಖರ್ಚಿನಲ್ಲಿ ಯಾವ ರೀತಿ ಸೌತೆಕಾಯಿ ಕೃಷಿಯನ್ನು ಮಾಡಿ ಹೆಚ್ಚು ಆದಾಯ ಪಡ್ಕೊಳ್ಬೋದು ಅನ್ನೋದು ತಿಳಿಸ್ಕೊಡ್ತೀನಿ. ಹಾಗೆಯೇ ನಾವು ಅಂತರ್ಬೆಳೆಯಾಗಿ ಯಾವ ರೀತಿ ಮಾಡೋದು, ಹಾಗೆ ಯಾವ ಸಮಯದಲ್ಲಿ ರೇಟ್ ಇರುತ್ತೆ, ಯಾವ ಸಮಯದಲ್ಲಿ ನಾಟಿ ಮಾಡಬೇಕು, ಹಾಗೆ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಆಗುವಂಥ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ಬರುತ್ತೆ. ಆ ವಿಡಿಯೋಗಳನ್ನು ನೀವು ನೋಡ್ಬೋದಾಗಿರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ನಮ್ಮ ಮಹಾಗಣಿ ಪ್ಲಾಂಟೇಷನ್ನಲ್ಲಿ ನಾವು ಈ ಸೌತೆಕಾಯಿ ಕೃಷಿಯನ್ನು ನಾವು ಅಂತರ್ಬೆಳೆಯಾಗಿ ಮಾಡಿರುವಂಥದ್ದು. ಯಾವ ರೀತಿ ಅಂತರ್ಬೆಳೆ ಮಾಡಿದ್ದೀವಿ ಅಂತ ನೋಡಿದಾಗ ನೀವು ನಾವು ಏನು ಮಹಾಗಣಿ ಪ್ಲಾಂಟೇಷನ್ ಮಾಡಿದ್ದೀವಿ, ಇದರಲ್ಲಿ ನಾವು ಸಾಲಿನಿಂದ ಸಾಲಿಗೆ ಏನಿದೆ ಅಲ್ಲಿ ನಾವು ಹತ್ತಡಿ ಗ್ಯಾಪನ್ನು ಬಿಟ್ಟು ನಾವು ನಾಟಿ ಮಾಡಿದ್ವಿ. ಆ ಹತ್ತಡಿ ಗ್ಯಾಪ್ನಲ್ಲಿ ಏನಿದೆ ನಡುಕೆ ಅಲ್ಲಿ ನಾವು ಎರಡು ಅಡಿ ಬಿಟ್ಟು ನಾವು ಈ ಸೌತೆಕಾಯಿ ಕೃಷಿಯನ್ನು ನಾವು ನಾಟಿ ಮಾಡಿದ್ವಿ. ಈ ಸೌತೆಕಾಯಿ ಕೃಷಿಗಾದರೆ ನೀವು ಹತ್ತಡಿಯಲ್ಲಿ ಎರಡೇ ಲೈನ್ ಬಿಡಬೇಕಾಗುತ್ತೆ. ಅಥವಾ ಬೇರೆ ತರಕಾರಿ ಕೃಷಿ ಮಾಡಿದ್ರೆ, ಈಗ ಟೊಮೊಟೊ ಆ ರೀತಿ ಮಾಡಿದ್ರೆ ನೀವು ಮೂರು ಲೈನ್ ಬಿಟ್ಟು ಮೂರು ಲೈನ್ ಹಚ್ಬೋದು. ಈ ಸೌತೆಕಾಯಿ ಬಳ್ಳಿ ಭಾಳ ಹಬ್ಬೋದ್ರಿಂದ ಇಲ್ಲಿ ಎರಡೇ ಲೈನ್ ಬಿಡಬೇಕಾಗುತ್ತೆ. ಈಗ ನಾವು ಸೌತೆಕಾಯಿ ಬೀಜವನ್ನು ನಾಟಿ ಮಾಡಿ ಈಗ ಒಂದು ಹದಿನೈದು ದಿನ ಆಗಿರ್ಬೋದು. ಒಂದು ಹದಿನೈದು ದಿನದಾದ್ಮೇಲೆ ನಮಗೆ ಈಗಾಗಲೇ ಹುಟ್ಟಿದೆ, ಎಲ್ಲ ಸರಿಯಾಗಿ ಹುಟ್ಟಿದೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಈಗ ಸೌತೆಕಾಯಿ ಬಳ್ಳಿ ಈಗ ಮೂರು ಮೂರು ನಾಲ್ಕು ನಾಲ್ಕು ಎಲೆ ನಮಗೆ ಹುಟ್ಟಿರುವಂಥದ್ದು. ಈ ರೀತಿ ನೀವು ಗೇಣಿಗೊಂದು ಅಥವಾ ಚೌಟಿಗೊಂದು ನೀವು ಬೀಜವನ್ನು ಇಡಬೇಕಾಗುತ್ತೆ. ಆ ಇಲ್ಲಿ ನೋಡಿ ಈಗ ಏನು ಹುಡ್ತಾ ಇದೆ, ಎರಡು ಎರಡು ಮೂರು ಮೂರು ಎಲೆ ಇದೆ. ಈ ರೀತಿ ಈಗ ಹದಿನೈದು ದಿನಕ್ಕೆ ನಮಗೆ ಈ ರೀತಿ ಕಾಣ್ತಾ ಇದೆ. ಬಹಳ ಬಹಳ ಹತ್ತಿರ ಈ ಬೀಜಗಳನ್ನು ನಾಟಿ ಮಾಡುವಾಗಿಲ್ಲ. ಏಕೆಂದರೆ ಭಾಳ ಹತ್ತಿರ ನಾಟಿ ಮಾಡ್ತಂದರೆ ಬಳ್ಳಿ ಭಾಳ ಬೆಳೆಯುತ್ತೆ, ಇಳುವರಿನೂ ಸಹ ಕಡಿಮೆ ಆಗುತ್ತೆ, ಮತ್ತು ನಮಗೆ ಅರಿಯೋಕ್ಕೂ ತ ಅರಿಯೋಕ್ಕೂ ಕೂಡ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಸ್ವಲ್ಪ ದೂರನೇ ಇರಲಿ. ಸಾ ಉತ್ತಮ ಬೀಜಗಳನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವ ರೀತಿ ಬೀಜ ಆಯ್ಕೆ ಮಾಡ್ಕೊಂತೀರಿ ಅನ್ನೋದ್ರ ಮೇಲೆ ನಿಮ್ಮ ಇಳುವರಿ ನಿರ್ಧಾರವಾಗುವಂಥದ್ದು. ಹಾಗೆಯೇ ಉತ್ತ ಉತ್ತಮ ತಳಿಯ ನಿಮ್ಮ ಮಾರ್ಕೆಟಲ್ಲಿ ಯಾವ ರೀತಿ ಮ ಸೌತೆಕಾಯಿಗೆ ಡಿಮ್ಯಾಂಡ್ ಇರುತ್ತೆ ನೋಡಿಕೊಂಡು ನೀವು ಆ ರೀತಿ ಸೌತೆಕಾಯಿ ಬೆಳಿಬಹುದಾಗಿರುತ್ತೆ. ಈಗ ಕೆಲವೊಂದು ಬಹಳ ಉದ್ದ ಸೌತೆಕಾಯಿ ಬರ್ತವೆ, ಇನ್ನೊಂದು ಮೀಡಿಯಮ್ ಸೌತೆಕಾಯಿ ಬೀಜಗಳನ್ನು ಬರ್ತವೆ. ನಿಮ್ಮ ಮಾರ್ಕೆಟಲ್ಲಿ ಯಾವ ರೀತಿ ರನ್ನಿಂಗ್ ಇರುತ್ತೆ ನೋಡಿಕೊಂಡು ನೀವು ಬೆಳಿಬಹುದಾಗಿರುತ್ತೆ. ನಾವು ಯಾವಾಗಲೂ ಮೀಡಿಯಮ್ಮೇ ಹಾಕೋದು. ಇದು ಮೀಡಿಯಮ್ ಸೌತೆಕಾಯಿ ಬೀಜ ಆಗಿರುತ್ತೆ. ನಾನು ಯಾವಾಗಲೂ ಈ ಮಹಾಗಣಿ ಪ್ಲಾಂಟೇಷನ್ನಲ್ಲಿ ಅಂತರ್ಬೆಳೆಯಾಗಿ ಇಂಥ ತರಕಾರಿ ಕೃಷಿಗಳನ್ನು ಮಾಡ್ತಾ ಇರ್ತೀವಿ. ನೀವು ಏನಾದರೂ ನಿಮ್ಮದು ಏನಾದರೂ ಅಂತರ್ಬೆಳೆ ಮಾಡಬೇಕಂದ್ರೆ ಅಂತ ಇಂತಹ ಮಾಗಣಿ ಪ್ಲಾಂಟೇಶನ್ ಇಂಥ ಏನಾದರೂ ತೋಟಗಳಿದ್ರೆ ಅದರಲ್ಲಿ ನೀವು ಅಂತರ್ಬೆಳೆ ಮಾಡೋದ್ರ ಮೂಲಕ ಉತ್ತಮ ಆದಾಯವನ್ನು ಪಡ್ಕೊಳ್ಬೋದಾಗಿರುತ್ತೆ. ಮತ್ತು ನಿಮ್ಮ ದಿನನಿತ್ಯದ ಜೀವನ ನಡೆಯೋಕ್ಕೂ ಅನುಕೂಲ ಆಗುತ್ತೆ. ಇದು ಟೋಟಲಾಗಿ ನಮ್ಮದು ಒಂದೂವರೆ ಎಕರೆಯಲ್ಲಿ ನಮಗೆ ಅಂತರ್ ಅಂತರ್ ತ್ಯಾಗ ಮತ್ತು ಟೀ ಕುಡ್ ಟೀ ಕುಡ್ ಮತ್ತು ಮಹಾಗಣಿ ಪ್ಲಾಂಟೇಶನ್ ಮಾಡಿದ್ವಿ. ಅದರಲ್ಲಿ ಅಂತರ್ಬೆಳೆಯಾಗಿ ಇದನ್ನು ತರಕಾರಿ ಕೃಷಿಯನ್ನು ಮಾಡ್ತಾ ಇರ್ತೀವಿ. ಹಿಂದೆ ಟೊಮೊಟೊ ಮಾಡಿದ್ವಿ. ಹಿಂದೆ ಟೊಮೊಟೊ ಅಷ್ಟೇನು ರೇಟಿಗೆ ಸಿಗಲಿಲ್ಲ. ಹಾಗಾಗಿ ಈ ಸಲ ನಾವು ಸೌತೆಕಾಯಿಯನ್ನು ಮಾಡಿದ್ವಿ. ಈಗ ಸೌತೆಕಾಯಿ ಪ್ರೆಸೆಂಟ್ ಬಂದುಬಿಟ್ಟು ನಿಮಗೆ ಒಂದು ಬಾಕ್ಸಿಗೆ ಏಳ್ನೂರರಿಂದ ಎಂಟುನೂರು ರೂಪಾಯಿ ಇದೆ. ಏಕೆ ಇಷ್ಟು ರೇಟ್ ಈಗಿದೆ ಅಂದರೆ ಚಳಿಗಾಲದಲ್ಲಿ ನಿಮಗೆ ಯಾವುದೇ ರೀತಿಯ ತರಕಾರಿ ಬೆಳೆಗಳೇನಿದೆ ಅದು ಬಹಳ ಇಳುವರಿ ಬರಲ್ಲ, ರೋಗ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಈ ಸೀಸನಲ್ಲಿ ಅಂದರೆ ಈ ಚಳಿಗಾಲ ಸೀಸನ್ನಲ್ಲಿ ತರಕಾರಿಗೆ ತುಂಬ ರೇಟ್ ಇರುತ್ತೆ. ಯಾರು ತರಕಾರಿಯನ್ನು ಜಾಸ್ತಿ ಹಾಕೋಕೆ ಹೋಗಲ್ಲ ಚಳಿಗಾಲದಲ್ಲಿ. ಹಾಗಾಗಿ ಎಂಟುನೂರು ಒಂಬೈನೂರು ಸಾವಿರ ರೂಪಾಯಿ ಮಟ್ಟ ಈಗ ಸೌತೆಕಾಯಿಗೆ ರೇಟ್ ಇದೆ. ಈ ಈಗ ನಾಟಿ ಮಾಡಿದಾಗ ನೀವು ಸೊ ಇನ್ನು ಮುಂದೆ ಬರುವಂತಹ ಸೌತೆಕಾಯಿ ಏನಿದೆ ಅದು ಯಾವುದೇ ರೀತಿಯ ರೋಗ ಜಾಸ್ತಿ ಕಂಡು ಬರಲ್ಲ, ಕಡಿಮೆ ಕಂಡು ಬರುತ್ತೆ. ಹಾಗಾಗಿ ಈಗ ನಾವು ನಾಟಿ ಮಾಡಬೇಕಾಗುತ್ತೆ. ನೀವೇನಾದರೂ ಚಳಿಗಾಲದಲ್ಲಿ ಅಂದರೆ ನವಂಬರ್ ಡಿಸೆಂಬರಲ್ಲಿ ಏನಾದ್ರು ನಾಟಿ ಮಾಡಿದ್ರೆ ನಿಮಗೆ ಬೆಳ್ಳಿನೂ ಬರೋದಿಲ್ಲ, ಇಳುವರಿನೂ ಬರೋದಿಲ್ಲ. ಅಲ್ಲೇ ಮುದುಡಿ ಅಥವಾ ಬೂದಿ ರೋಗ ಅಂಥದ್ದು ಏನಾದರೂ ರೋಗಗಳು ಕಂಡು ನಿಮಗೆ ಇಳುವರಿನೂ ಬರೋಲ್ಲ, ನೀವು ಮಾಡಿದ ಖರ್ಚು ಸಹ ಬರುವ ಬರದೇ ಇರುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಸೀಸನ್ನಲ್ಲಿ ನಿಮಗೆ ತರಕಾರಿ ರೇಟ್ಗಳು ಅತಿ ಹೆಚ್ಚಾಗ್ತವೆ. ಜನವರಿಯ ಫಸ್ಟ್ನೇ ವಾರ ಅಥವಾ ಎರಡನೇ ವಾರದಲ್ಲಿ ನೀವು ಇವುಗಳನ್ನು ತರಕಾರಿಯನ್ನು ಏನು ನಾಟಿ ಮಾಡಿದರೆ ನಾಟಿ ಮಾಡಬೇಕು. ನೀವು ಚಳಿಗಾಲದಲ್ಲಿ ಆದರೆ ಟೊಮೊಟೊವನ್ನು ಬೆಳಿಬೋದು. ಟೊಮೊಟೊ ಅಷ್ಟೇನು ರೋಗ ಕಂಡು ಬರಲ್ಲ. ಆದರೆ ಇನ್ನುಳಿಕಿದ ತರಕಾರಿ ಬೆಳೆಗಳೇನಿದಾವೆ ಅಂದರೆ ಬೆಂಡೆಕಾಯಿ, ಸೌತೆಕಾಯಿ, ಈ ಜವಳೆಕಾಯಿ, ಹೀರೆಕಾಯಿ ಇವು ಏನಿದಾವೆ ಇವು ಚಳಿಗಾಲದಲ್ಲಿ ಬೆಳೆಯೋಕ್ಕಾಗಲ್ಲ, ಭಾಳ ರೋಗಕ್ಕೆ ತುತ್ತಾಗ್ತವೆ. ನಾವು ಮಾಡಿದಂಥ ಖರ್ಚು ಸಹ ನಮಗೆ ಹಿಂದಿರುಗಿ ಬರುವುದೇ ಇರುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಚಳಿಗಾಲದಲ್ಲಿ ಇವನ್ ಬಿಟ್ಟು ನೀವು ಟೊಮೊಟೊವನ್ನು ಮಾಡ್ಬೋದಾಗಿರುತ್ತೆ. ಟೊಮೊಟೊಕ್ಕೆ ಅಷ್ಟು ರೋಗ ಏನು ಕಂಡು ಬರಲ್ಲ, ಕಂಡು ಬಂದ್ರೂ ನಾವು ಔಷಧಿ ಸಿಂಪರಣೆ ಮಾಡ್ಕೊಂಡು ಅವನ್ನ ತಡೆಗಟ್ಟಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮ ಒಂದು ಎರಡು ವರ್ಷದ ಟೀ ಕುಡ್ ಮರ ಇದೆ, ಮತ್ತು ಹಾಗೆ ಇಲ್ಲಿ ಮಹಗಣಿ ಇರುವಂಥದ್ದು. ಒಂದು ಟೀ ಕುಡ್ಡು ಒಂದು ಮಹಗಣಿ ಹಾಕಿದ್ದೀನಿ. ಇನ್ನು ಅರ್ಧದಲ್ಲಿ ನಾನು ಬರೀ ಮಹಗಣಿಯನ್ನೇ ಬೆಳೆದಿದ್ದೀನಿ. ಅದರ ನಡುವೆ ಮಧ್ಯದಲ್ಲಿ ಅಂತರ್ಬೆಳೆಯಾಗಿ ನಾವು ನುಗ್ಗೆಕಾಯಿಯನ್ನು ಗಿಡವನ್ನು ಹಾಕಿದ್ದೀವಿ. ಈ ಹಿಂದೆ ಟೊಮೊಟೊದಲ್ಲಿ ಏನು ಹಾಕಿದ್ನ ಅವಾಗ ನುಗ್ಗೆಕಾಯಿಯನ್ನು ಹಾಕಿದ್ದು, ಈಗ ನುಗ್ಗೆಕಾಯಿ ಬಿಡ್ತಾ ಇದೆ. ಒಂದು ಎರಡು ಮೂರು ಸಲ ಅರ್ದಿದ್ದೀವಿ. ಈ ರೀತಿ ನುಗ್ಗೆಕಾಯಿಯಿಂದನೂ ಸಹ ನಮಗೆ ಅಂತರ್ಬೆಳೆಯಿಂದನೂ ಸಹ ದುಡ್ಡು ಬರ್ತಾ ಇದೆ. ಈ ರೀತಿ ಅಂತರ್ಬೆಳೆ ಮಾಡೋದ್ರ ಮೂಲಕ ನೀವು ಒಂದಿಲ್ಲದ್ರೆ ಇನ್ನೊಂದರಲ್ಲಿ ನೀವು ದುಡ್ಡನ್ನು ಪಡ್ಕೊಳ್ಬೋದಾಗಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈ ರೀತಿ ಅಂತರ್ಬೆಳೆ ಮಾಡಿ, ಅವಾಗ ರೈತರಿಗೆ ಯಾವುದೇ ರೀತಿಯ ಲಾಸ್ ಅನಿಸಲ್ಲ. ನೀವು ಮಾಡಿದಂತಹ ಖರ್ಚಿನ ಜೊತೆಗೆ ಇನ್ನೂ ಹೆಚ್ಚಿನ ಲಾಭವನ್ನೇ ನೀವು ಪಡ್ಕೊಳ್ಬೋದಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಹಿಂದೆ ನಾನು ಟೊಮೊಟೊ ಹಾಕಿದ್ನಲ್ಲ, ಆ ಟೊಮೊಟೊದ ವೇಸ್ಟೇಜನ್ನು ನಾನು ಯಾವುದೇ ರೀತಿಯ ಹೊರಗಡೆ ಹಾಕಿಲ್ಲ. ರೂಟ್ರ್ ಹಾಕ್ಸಿದ್ದಾದ್ಮೇಲೆ ಇನ್ನೂ ಏನು ಉಳಿಯುತ್ತೋ ಅದನ್ನು ನಾನು ಈ ರೀತಿ ಸೈಡ್ ನಮ್ಮ ಮಹಗಣಿ ಗಿಡಗಳಿಗೆ ಅದನ್ನು ದೆಬ್ಬಿ ಆ ಬಡ್ಡೆಗೆ ಇಟ್ಟಿದ್ದೀನಿ. ಅದು ಕೊಳೆತು ಅಲ್ಲೇ ಗೊಬ್ಬರ ಆಗಲಿ ಅನ್ನೋ ಉದ್ದೇಶಕ್ಕೆ ಅದನ್ನ ಯಾವುದೇ ರೀತಿಯ ನಾನು ಹೊಲದಲ್ಲಿ ಏನೇ ವೇಸ್ಟ್ ಬಂದರೂ ಸಹ ಅದನ್ನು ನಾನು ಎಲ್ಲಿ ಹೊರಗಡೆ ಹಾಕಲ್ಲ, ಎಲ್ಲ ಇಲ್ಲೇ ಹೊಲದಲ್ಲೇ ಇರುತ್ತೆ. ಮತ್ತು ಈ ರೀತಿ ಬಿಟ್ಬಿಡ್ತೀನಿ. ಅದು ನಮಗೆ ಉತ್ತಮವಾದಂಥ ಗೊಬ್ಬರ ನಮಗೆ ಸಿಗೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಆ ಸಾಧ್ಯವಾದಷ್ಟು ನಿಮ್ಮ ಅಡಿಕೆ ತೋಟವನ್ನು ನೋಡ್ಬೋದು ನೀವು. ನಮ್ಮ ಮಾಮಾರ ಅಡಿಕೆ ತೋಟ ನಿನ್ನೆ ಬೋರ್ ಹಾಕ್ಸಿದ್ರು, ಪಾಪ ನೀರು ಬೀಳಲಿಲ್ಲ. ನೂರ ಎಂಬತ್ತಡಿ ಹೋದ್ರು ಕೂಡ ನೀರು ನಮಗೆ ಸಿಗಲಿಲ್ಲ. ಹಾಗಾಗಿ ಹೇಳೋದು, ಬಯಲು ಸೀಮೆಯಲ್ಲಿ ಅಡಿಕೆ ಕೃಷಿ ಮಾಡಬೇಕಂದ್ರೆ ನೀವು ಫಸ್ಟು ನೀರಿನ ನಿರ್ವಹಣೆಯನ್ನು ನೋಡ್ಕೊಳ್ಳಿ ಅಂತ ನಾನು ಅಡಿಕೆ ಕೃಷಿಗೆ ಸಂಬಂಧಪಟ್ಟಂತೆ ಹಲವಾರು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಆ ವಿಡಿಯೋಗಳನ್ನು ನೋಡಿದಾಗ ನಿಮಗೆ ಎಲ್ಲ ಸರಿಯಾಗಿ ಅರ್ಥ ಆಗುತ್ತೆ, ಯಾಕೆ ಅಡಿಕೆ ಕೃಷಿ ಮಾಡಬೇಕು ಮಾಡಬಾರ್ದು ಅನ್ನೋದು. ಇಲ್ಲಿ ನೋಡಿ, ಉತ್ತಮವಾದ ಗಿಡಗಳ ಬೆಳವಣಿಗೆ ಆಗ್ತಾ ಇದೆ. ಆದರೆ ಏನು ಮಾಡ್ತೀರಾ, ನೀರು ಬಿದ್ದಿಲ್ಲ. ಎರಡು ಬೋರ್ ಹಾಕ್ಸಿದ್ರೆ ಅಲ್ಲಿ ಇನ್ನೊಂದು ಆ ಪಾಯಿಂಟಲ್ಲಿದೆ, ಅಲ್ಲಿ ಸಹ ನೀರು ಬಿದ್ದಿಲ್ಲ.
ಈ ರೀತಿ ಆಗುತ್ತೆ. ಅಡಿಕೆ ಕೃಷಿಗೆ ವಿಡಿಯೋ ಅಡಿಕೆ ಕೃಷಿಯ ಬಗ್ಗೆ ತಿಳ್ಕೊಬೇಕಂದ್ರೆ ವಿಡಿಯೋಗಳಿದೆ, ಚಾನಲಲ್ಲಿ ಸರ್ಚ್ ಮಾಡಿ ಸಿಗುತ್ತೆ ನಿಮಗೆ. ಇನ್ನು ನಮಗೆ ಖರ್ಚಿನ ವಿಚಾರಕ್ಕೆ ಬಂದರೆ ನಾವು ನಾಟಿ ಮಾಡಿದಾಗಿಂದ ಹಿಡಿದು ನಮಗೆ ಹಾಳಾಗುವವರೆಗೆ ಒಂದು ಎಂಟತ್ತು ಸಾವಿರದಲ್ಲಿ ಖರ್ಚು ಬರುತ್ತೆ. ಅಂದರೆ ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಕೈಯಲ್ಲಿ ನಾವು ಎಷ್ಟು ಕೆಲಸವನ್ನು ಮಾಡೋಕ್ಕಾಗುತ್ತೋ ಅಷ್ಟು ಕೆಲಸ ಮಾಡಿ, ಬೇಕಾಯ್ತಂದರೆ ಆಳನ್ನು ಕರೆಸ್ಬೇಕು. ಸುಮ್ಮನೆ ನಾವು ಮನೆಯಲ್ಲಿ ಕುಂತು ಆಳನ್ನು ಕರೆಸಿ ನಾವು ಕೆಲಸ ಮಾಡಿಸ್ತೀವಿ ಅಂದರೆ ಇಲ್ಲಿ ತರಕಾರಿ ಕೃಷಿಯಲ್ಲಿ ಲಾಭ ಕಾಣೋಕ್ಕಾಗಲ್ಲ. ಸಾಧ್ಯವಾದಷ್ಟು ನಾವೇ ಹೆಚ್ಚು ಕೆಲಸವನ್ನು ಇದರಲ್ಲಿ ಮಾಡಬೇಕಾಗತ್ತೆ. ನಾಟಿ ಮಾಡಿದಾಗಲಿಂದ ಹಿಡಿದು ನಿಮಗೆ ಹಾಳಾಗುವವರೆಗೆ ಒಂದು ಹತ್ತು ಸಾವಿರ ಖರ್ಚು ಬರ್ಬೋದು. ನಿಮ್ಗೆ ಏನಾದರೂ ನಿಮಗೆ ಮುನ್ನೂರು ರೂಪಾಯಿ ಬಾಕ್ಸ್ ಸಿಕ್ಕರೂ ಸಹ ನೀವು ಉತ್ತಮವಾದಂತಹ ಆದಾಯವನ್ನು ಈ ಸೌತೆಕಾಯಿ ಕೃಷಿಯಲ್ಲಿ ಪಡ್ಕೊಳ್ಬೋದು. ನಿಮ್ಮ ಖರ್ಚನ್ನು ತೆಗೆದು ಆರಾಮಾಗಿ ಒಂದು ಇಪ್ಪತ್ತು ಸಾವಿರ ಆದಾಯ ನಿಮಗೆ ಸರಿಯಾಗಿ ಇಳುವರಿ ಸಿಕ್ಕಲ್ಲಿ ನಿಮಗೆ ಒಂದು ಇಪ್ಪತ್ತು ಸಾವಿರ ಲಾಭವನ್ನು ನೀವು ಪಡಿಬೋದಾಗಿರುತ್ತೆ. ಕಡಿಮೆ ಆದರೂ ಕಡಿಮೆ ಅಂದರೂ ಕೂಡ ಇಷ್ಟು ಪಡಿಬೋದು. ಇನ್ನು ಹೆಚ್ಚಿನ ಆದಾಯವನ್ನು ಸಹ ನಾವು ಈ ಸೌತೆಕಾಯಿ ಕೃಷಿಯಲ್ಲಿ ಪಡ್ಕೊಂಡಿದ್ದೀವಿ. ನಮಗೆ ಐದುನೂರು ಆರುನೂರು ರೂಪಾಯಿ ಬಾಕ್ಸ್ ಬೇಡ, ಮುನ್ನೂರು ರೂಪಾಯಿ ಬಾಕ್ಸ್ ಸಿಕ್ಕೂ ಸಹ ಇದರಲ್ಲಿ ಲಾಸ್ ಇಲ್ಲ. ಉತ್ತಮವಾದ ಇಳುವರಿ ಬಂತಂದರೆ ಆರಾಮಾಗಿ ನಾವು ಮಾಡಿದಂಥ ಖರ್ಚು ತೆಗೆದು ಲಾಭವನ್ನು ತಗೊಳ್ಬೋದಾಗಿರುತ್ತೆ. ಪ್ರೆಸೆಂಟಾಗಿ ಏಳು ಎಂಟುನೂರು ಒಂಬೈನೂರು ರೂಪಾಯಿ ಬಾಕ್ಸ್ ಇರುವಂಥದ್ದು ಈಗ ನಮಗೆ ಮುಂದೆ ಇನ್ನೊಂದು ತಿಂಗಳಿಗೆ ಇದು ನಮಗೆ ಕಟಾವಿಗೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಕಾಯಿ ಬಿಡೋಕ್ಕೆ, ಸೌತೆಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಮಗೆ ಮುನ್ನೂರು ರೂಪಾಯಿ ಬಾಕ್ಸ್ ಸಿಕ್ಕರೆ ಮುನ್ನೂರು ರೂಪಾಯಿ ಬಾಕ್ಸ್ ಸಿಗಲಿ ಅನ್ನೋ ಉದ್ದೇಶಕ್ಕಾಗಲಿ ನಾವು ಈಗ ಹಾಕಿರುವಂಥದ್ದು. ನಮಗೆ ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಬಾಕ್ಸೇ ಬೇಕಂತ ಏನಿಲ್ಲ, ಮುನ್ನೂರು ರೂಪಾಯಿ ಸಿಕ್ಕರೆ ಸಾಕು ನಮಗೆ. ಅದರಲ್ಲೇ ನಾವು ಆರಾಮಾಗಿ ಲಾಭವನ್ನು ಪಡ್ಕೊಳ್ತೀವಿ ಅನ್ನೋ ಉದ್ದೇಶಕ್ಕೆ ಈಗ ನಾನು ಈ ಸೌತೆಕಾಯಿ ಕೃಷಿಯನ್ನು ನಾಟಿ ಮಾಡಿದ್ದೀನಿ. ಎಲ್ಲರೂ ಈಗ ಟೊಮೊಟೊವನ್ನು ನಾಟಿ ಮಾಡಿದರೆ ಟೊಮೊಟೊ ಈಗ ರೇಟ್ ಕಡಿಮೆ ಇದೆ, ನೂರೈವತ್ತು ಇನ್ನೂರು ರೂಪಾಯಿ ಬಾಕ್ಸ್ ಆಗ್ತಾ ಇದೆ ಅಷ್ಟೇ. ಅದಕ್ಕೆ ಅರ್ಧ ಕೂಲಿನೂ ಸಹ ಗೀಡ್ತಾ ಇಲ್ಲ. ಈ ತರಕಾರಿ ಕೃಷಿಯನ್ನು ಮಾಡ್ತೀರಂದರೆ ನೀವು ಯಾವ ರೀತಿ ತರಕಾರಿಗೆ ಡಿಮ್ಯಾಂಡ್ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಮಾರ್ಕೆಟ್ ಸಂಪರ್ಕ ಇಟ್ಕೊಂಡು ಯಾವುದಕ್ಕೆ ಡಿಮ್ಯಾಂಡ್ ಇದೆ, ಯಾವುದಕ್ಕೆ ಇಲ್ಲ, ಮುಂದೆ ನಾವು ಯಾವ್ದು ಹಾಕಿದರೆ ಡಿಮ್ಯಾಂಡ್ ಬರುತ್ತೆ ಅನ್ನೋದನ್ನು ತಿಳ್ಕೊಂಡು ನೀವು ಇಲ್ಲೇ ನಾಟಿ ಮಾಡಬೇಕಾಗುತ್ತೆ. ಅಷ್ಟು ತಿಳ್ಕೊಂಡು ನಾಟಿ ಮಾಡಿ ರೇಟ್ ಸಿಗಲಿಲ್ಲ ಅಂದರೆ ನಮಗೂ ಏನು ಮಾಡೋಕ್ಕಾಗಲ್ಲ. ಏಕೆಂದರೆ ಕೆಲವೊಂದು ಸಲ ಮಾರ್ಕೆಟ್ ಏರುಪೇರು ಆಗ್ತಾ ಇರುತ್ತೆ. ಏಕೆಂದರೆ ಬೇರೆ ಕಡೆಯಿಂದ ಮಾಲ್ ಏನಾದ್ರು ಅತಿ ಹೆಚ್ಚಾಗಿ ಬಂದಲ್ಲಿ ನಮಗೆ ರೇಟ್ ಕಡಿಮೆ ಆಗುತ್ತೆ, ಆ ರೀತಿ ಆಗುವ ಚಾನ್ಸಸ್ ಇರುತ್ತೆ. ಸಾಧ್ಯವಾದಷ್ಟು ನಿಮ್ಮ ಹತ್ತಿರದ ಮಾರ್ಕೆಟ್, ನೀವೇನು ತರಕಾರಿ ಒಯ್ತೀರೋ ಆ ಮಾರ್ಕೆಟ್ಗಳ ಸಂಪರ್ಕವನ್ನು ಇಟ್ಕೊಂಡಾಗ ನೀವು ಈ ತರಕಾರಿ ಕೃಷಿಯಲ್ಲಿ ಒಂದು ಲಾಭವನ್ನು ಕಾಣುವಂಥ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಮತ್ತು ಯಾವುದನ್ನು ಬೆಳಿಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ. ನಿಮ್ಮೂರಲ್ಲಿ ಯಾರು ರೈತರು ಏನು ಬೆಳೀತಿದ್ದಾರೆ, ಏನು ಅತಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ, ಏನು ಬೆಳೆದಿಲ್ಲ ಅನ್ನೋದನ್ನು ನೀವು ತಿಳ್ಕೊಂಡು ನೀವು ನಾಟಿಯನ್ನು ಮಾಡಬೇಕಾಗುತ್ತೆ. ಇನ್ನು ನೀರಿನ ನಿರ್ವಹಣೆ ಅಂತ ಬಂದಾಗ ನೀವು ನಿಮ್ಮ ಹೊಲದ ಹಸಿಯನ್ನು ನೋಡಿಕೊಂಡು ಮೂರು ದಿನ ಅಥವಾ ಎರಡು ದಿನ ನಾಲ್ಕು ದಿನಕ್ಕೊಂದ್ಸಲ ನೀವು ನೀರು ಕೊಟ್ಟರು ನಡೆಯುತ್ತೆ. ಇದಕ್ಕೇನು ದಿನ ನೀರು ಕೊಡುವಂಥ ಅವಶ್ಯಕತೆ ಇರಲ್ಲ. ಮೂರ್ನಾಲ್ಕು ದಿನಕ್ಕೊಂದ್ಸಲ ನೀವು ಕೊಟ್ಟರು ಪರವಾಗಿಲ್ಲ, ನಡೆಯುತ್ತೆ. ಕಾಯಿ ನೀವು ಇದರಲ್ಲಿ ರೋಗದ ಬಗ್ಗೆ ಒಂದು ಗಮನ ಇರಲಿ. ನಿಮ್ಮ ಹೊಲದಲ್ಲಿ ಏನಾದರೂ ರೋಗ ಕಾಣಿಸ್ಕೊಳ್ತು ಅಂತ ಅಂದ್ಕೊಂಡಾಗ ನೀವು ಅದನ್ನು ಫೋಟೋ ತಗೊಂಡೋಗಿ ನಿಮ್ಮ ನಿಮ್ಮ ಔಷಧಿ ತರುವಂಥ ಅಂಗಡಿಗಳಲ್ಲಿ ತೋರಿಸಿದರೆ ಅವರು ಅದಕ್ಕೆ ಸೂಕ್ತವಾದಂತಹ ಔಷಧಿಗಳನ್ನು ಕೊಡ್ತಾರೆ. ಸಾಧ್ಯವಾದಷ್ಟು ಇದನ್ನು ನಾವು ನೈಸರ್ಗಿಕವಾಗಿ ಬೆಳೆಯೋಕ್ಕೆ ನೋಡಿ, ಅಂದರೆ ಈ ಸಾವಯವ ಗೊಬ್ಬರಗಳನ್ನು ಬಳಸ್ಕೊಂಡೇ ಬೆಳೆಯೋಕ್ಕೆ ನೋಡಿ. ಆಗ ನಿಮಗೆ ಯಾವ ಬರದೇ ಇರುವ ಚಾನ್ಸಸ್ ಇರುತ್ತೆ. ನೀವೇನಾದರೂ ಅತಿ ಹೆಚ್ಚು ರಾಸಾಯನಿಕ ಬಳಸ್ತಾ ಹೋದಲ್ಲಿ ನಿಮ್ಮ ಹೊಲದ ಫಲವತ್ತತೆ ಏನಿದೆ ಅದೇ ನಾಶವಾಗುತ್ತೆ. ಹಾಗಾಗಿ ರೋಗ ಬರದೇ ರೀತಿಯಲ್ಲೇ ನಮ್ಮ ಮಣ್ಣು ಫಲವತ್ತತೆಯನ್ನು ಪಡ್ಕೊಳ್ಳುತ್ತೆ. ರೋಗ ಬಂದರೂ ಸಹ ಅದನ್ನು ತಡೆಯುವಂತಹ ಸಾಮರ್ಥ್ಯ ನಮ್ಮ ಮಣ್ಣಿನಲ್ಲಿ ಮಣ್ಣಿನಲ್ಲಿ ಬೆಳವಣಿಗೆ ಆಗುತ್ತೆ. ಆವಾಗ ನಮಗೆ ಯಾವುದೇ ರೀತಿಯ ರೋಗ ಬರಲ್ಲ. ಅತಿ ಕಡಿಮೆ ಖರ್ಚಿನಲ್ಲೇ ನಾವು ಯಾವುದೇ ಕೃಷಿಯನ್ನು ಬೇಕಾದರೂ ಮಾಡ್ಬೋದಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. Thank you for watching.